ಅನ್ನದ ಅಗಳ ಮೇಲೆ ಅವ್ರವ್ರ ಹೆಸರ ಬರ್ದಿರ್ತೈತಿ.
ನಾಚಿಕೆರೆ ಬರ್ತೈತಿ.
ಅದು ಪ್ರತಿ ಸಲ ಆ ಸೀನ್ ರಿಪೀಟ್ ಆಗಲ್ಲ.
ಕಿರಣ್ ಅಂತ ಹೇಳಿ.
ಇವರು ರೇವಣಸಿದ್ದ ಅಂತೇಳಿ ಇವ್ರ ಚಾನಲ್ ಐತ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ.
ಈ ಪ್ರೇಮ ಅನ್ನೋದೇ ಹಿಂಗೆ.
ಎಲ್ರಿಗೂ ನಮಸ್ಕಾರ. ಆ, ನಾವು ಸದ್ಯ ಎಲ್ಲಿ ಹೊಂಟಿವಪ್ಪ ಅಂತಂದ್ರ ಒಂದು ವಿಶೇಷವಾದ ಆ, ಜಾಗಕ್ಕೆ ಹೊಂಟಿವಿ. ಆ, ಅಲ್ಲಿ ನಿನ್ನೆ ಹೋಗಿದ್ದವನು, ನಿನ್ನೆ ಲಾಗ್ ಮಾಡಕ್ ಆಗ್ಲಿಲ್ಲ. ಹಾಗಾಗಿ ಈಗ ಹೊಂಟಿವಿ ನಾವು ಮತ್ತು ನಮ್ಮ ಪ್ರಕಾಶ್ ಅಣ್ಣವ್ರು ಸೇರಿ ಬೈಕ್ ಮೇಲೆ ಹೊಂಟಿವಿ. ಆ, ಬನ್ನಿ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ.
ಇವರು ರೇವಣಸಿದ್ದ ಅಂತೇಳಿ ಇವ್ರ ಚಾನಲ್ ಐತ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ.
ಇಲ್ಲಿ ನಮ್ಮ ಆತ್ಮೀಯರು ಅಣ್ಣ ಅವ್ರು ಯಾರಂತ ನಾ ಮುಂದೆ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ಆ, ಗಣಪತಿ ಮಾರಾಟಕ್ಕದಾವ, ಒಳಗಡೆ ಹೊಂಟೀವಿ. ಇಲ್ಲಿ ನಿಮ್ಗ ವಿಭಿನ್ನ ರೀತಿಯಾಗಿ ಗಣಪತಿಗಳು ಸಿಗ್ತಾವ. ಇವರು ಮಹೇಶ್ ಅಣ್ಣ ಅಂತೇಳಿ ನಮ್ಮ ಆತ್ಮೀಯ ಅಣ್ಣ, ನಮ್ಮ ಗಾನಯೋಗಿ ಸಂಘದ ಸದಸ್ಯರು ಇವರು ಕೂಡ. ಇವತ್ತು ಇಲ್ಲಿ ನಮ್ಮ ವಿಜಯಪುರದಾಗ ಒಂದು ಸಿದ್ದೇಶ್ವರ ಕಲಾಭವನ ಎದುರುಗಡೆ ಒಂದು ಗಣಪತಿ ಮಾರಾಟ. ನೀವು ಗಣಪತಿ ನೋಡಿದ್ರಲ್ಲ, ಇವರೇ ಅದ್ರ ಮಾಲಕರು. ಇಲ್ಲೊಬ್ರು ಅದರ ಮಾಲಕರು, ಇವರೇ ಮಾಲಕರು.
ಇಲ್ಲೊಬ್ರಲ್ಲ,
ಅಣ್ಣ ತಪ್ಪೈತ್ರ ಅಣ್ಣ, ನೋಡ್ರಿ.
ಈ ಪ್ರೇಮ ಅನ್ನೋದೇ ಹಿಂಗೆ.
ಪುಟ್ಟೋಣ ಅಂತೇಳಿ ನೋಡಿರ್ಬೋದು ಸಾಕಷ್ಟು ವಿಡಿಯೋದಾಗ ಇವರಿಗೆ. ಪ್ರಕಾಶ್ ಅಣ್ಣವರು ಬಂದಾರ ಇವತ್ತ. ಸರ್, ಇಲ್ಲಿ ಎದಕ್ ಬಂದಿರಿ ನೀವು? ಎದಕ್ ಬಂದಿರಿ? ಗಣಪತಿ ಗಣಪತಿ ನೋಡ್ರಿ ಮೊದಲು ತಿರುಗಾಡಿ. ಅವ್ರು ಊಟಕ್ಕೆ ಕರಿತಾರ, ನಾವು ಅಲ್ಲಲ್ಲ ಅನ್ಬೇಕು ಒಂದ್ ಎರಡ್ ಮೂರ್ ಸಲ.
ತಿಳಿಯಲಿಲ್ಲ ನಿನ್ನ ಮನಸ್ಸಿನ ಗತ್ತ.
ನನ್ ಜೊತೆ ಅಲ್ಲ ಸರ. ನಮ್ಮ ತಾಟ್ನ ಹುಳ ಹತ್ರ ಪುಣ್ಯ ಐತಿಲ್ಲ, ಇವ್ರಿಗೆ ಪುಣ್ಯ ಹತ್ಬೇಕು. ಇವರು ನಿನ್ನೆ ಫೋಟೋ ನಮ್ಮ ಪ್ರಕಾಶ್ ಅವರು ಫೋಟೋ ಹಾಕಿದ್ರು ಫೇಸ್ಬುಕ್ಕಿಗೆ. ಆ ಒಂದು ಊಟವನ್ನು ಸವಿರಿಸಿ ಸುರ್ಯಾಕ ಇವತ್ತ ಮಧ್ಯಾಹ್ನ ಮೂರಕ್ಕೆ ರೆಡಿಯಾಗಿ ಕುತ್ಕೊಂಡ್ ಬಂದು ಕುತ್ಕೊಂಡ್ರ.
ಸೃಷ್ಟಿಕರ್ತ ಐತ್ರಿ ಅದು.
ಇವ್ರು ಕಿರಣ್ ಅಂತ ಹೇಳಿ.
ನನ್ನ ಸೋನಾಲಿಸ.
ಇದು ಮಾಡ್ತೀರೇನ್ರಿ ನಮ್ಮ ಸಂಬಾದ್ ಮನುಷ್ಯಾಗ?
ಅಣ್ಣ ನಮ್ ಕಡೆ ಆದ್ರು thanks ಅಣ್ಣ, ಬಡವ್ರಿಗೆ ಅಂತೇಳಿ ದೇವ್ರು ಸೃಷ್ಟಿ ಮಾಡಿರ್ತಾನ. ಇಲ್ಲಿ
ನಮಸ್ಕಾರ ರೀ ಅಣ್ಣವ್ರ.
ಇದೇನ್ ನೋಡಿದ್ರಲ್ಲ ಗಣಪತಿ ಇದ್ರ ಓನರ್ ಇವರೇ ಪುಟ್ಟೋಣ ಅಂತೇಳಿ. ನೀವು ವಿಡಿಯೋದಾಗ ನೋಡಿರ್ಬೋದು, ಸಾಕಷ್ಟು ವಿಡಿಯೋದಾಗ ಇವರೆಲ್ಲ ಮಾಡ್ಯಾರ. ಇವತ್ತ ನಮಗ್ ಕರೆದ್ರು, ನಮ್ಗೇನ್ ಕರೆದಿಲ್ರಿ. ನಿನ್ನೆ ಒಂದ್ ಸ್ವಲ್ಪ ಊಟ ಹಾಕಿದ್ರು ಅವರು. ಅದು ಸ್ವೀಟ್ ತಾಳರೆ ನಾವು ಇನ್ನೊಂದ್ ಸಾರಿ ಇರ್ಲಿ ಅಂತೇಳಿ ಮತ್ತೆ ಬಂದೆವು. ಮನೆಯಿಂದ ಎಷ್ಟು ಬುತ್ತಿ ಕಟ್ಕೊಂಬಂದ್ ತಂದು ಕೊಟ್ರು. ಬಹಳ ಖುಷಿ ಐತ್ರಿ ನೀವು ನಮ್ಗೆ ಊಟ ಹಾಕಿದಕ್ಕ. ನಾವೇನ್ ದಿನ ಒಂದ್ ವಜ್ಜೇನ್ ಆಗಲ್ರಿ ನಿಮ್ಗ.
Thanks ಅಣ್ಣ, thanks. ಏ ಹಂಗೇನು ಇಲ್ರಿ, ದಿವಸ ಬರುತ್ತೆ ಬರ್ರಿ.
ಇವರೇ ದಯವಿಟ್ಟು ಯಾರೇ ಇದ್ರು ಕೂಡ ಬರ್ಬೋದು, ಇಲ್ಲಿ ಗಣಪತಿ ನೀವು ತಗೋಬೋದು.
ಹಾ ಹೇಳ್ರಿ.
ಊಟಕ್ಕೆ ಕರ್ಕೊಂಬಂದ್ರೆ thanks ರೀ, ಹಾಕಿದಕ್ಕೆ ಅವ್ರಿಗೆ thanks ರೀ.
ನಮ್ಗೇನಿಲ್ಲ, ನಾವು ಅವ್ರಿಗೆ thanks ಹೇಳ್ಬೇಕು.
ನೋಡ್ರಿ, ನಾನು ವಿಡಿಯೋದಾಗ ಈ ಅಣ್ಣನ ವಿಡಿಯೋದಾಗ ಕರೆದ್ರ ಬರಲ್ರಿ ವ್ಯಕ್ತಿ, ನನ್ನ ವಿಡಿಯೋದಾಗ ಅಂದ್ರೆ ಮುಗಿಸ್ ತೋರ್ಸ ಏನ್ ಸರ್ ಇದ್ರದ್ದು ಗೊತ್ತಾಗವಲ್ತು.
ಅಲ್ಲಿ ನೂರ್ ಜನಕ್ಕೆ ಅಲ್ಲಿ ಗೊತ್ತಾಗತ್ರಿ, ಇಲ್ಲಿ ಒಬ್ಬ ಜನಕ್ಕೆ ಗೊತ್ತಾಗಲ್ಲ.
ಎಲ್ಲ ಕೊಡ
ಮಹೇಶಣ್ಣರ thanks ರೀ ಕರೆದು ಊಟ ಹಾಕಿದಕ್ಕ.
ಏ ಅದಕ್ಕೇನಾಯ್ತು Revanasidda, ಆ ಊಟದ ಮ್ಯಾಗ ಬರ್ದಿರ್ತೈತಿ ಹೆಸರು, ಅದ್ರ ಸಮ ಊಟ ಹಾಕ್ಯವಪ್ಪ, ಅದಕ್ಕೇನಾಗ್ತೈತಿ
ಬಟ್ ಹಿಂಗ್ ದಿನ ಬಂದ್ರೆ ಊಟ ಹಾಕೋರನ್ರಿ ನೀವು?
ಅಣ್ಣ? ಪ್ಲೀಸ್ ನಾಳೆ ದಯವಿಟ್ಟು ಬರ್ಬೇಕು. ಸಾಕಂದ್ರೆ ಎಟ್ಟಿರ್ತದ ಪ್ರೀತಿ ಅಂದ್ರೆ ಎಟ್ಟಿರ್ತದ. ನೀ
ಪ್ರೀತಿ ಏಟು ಒಂದ್ ಜೊತೆ ಎರಡ್ ಜೊತೆ
ನಾಚಿಕೆರೆ ಬರ್ತೈತಿ ಇಲ್ಲಿ ವಿಡಿಯೋ ಕೇಳಿರ್ಲಿಕ್ಕೆ ಏನ ಬಾತಿದ್ರು ಅವ್ರು.
ನನಗೆ ಆಕ್ಚುಲಿ ನಾ ಇಲ್ಲ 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 ಆಕ್ಚುಲಿ ನನಗೆ ನನಗೆ ನಾಚಿಕೆ ಅಂತರ ಬಂದಿಲ್ಲ. ಯಾಕಂದ್ರೆ ನಿನ್ನೆ ಅಮೃತದಂತ ಊಟ ಹಾಕಿದ್ರು.
ಮೂರು ಬಿಟ್ಟ ನಾಚಿಕೆ.
ಆದ್ರೆ ಈ ವ್ಯಕ್ತಿ ಮೂರಕ್ಕೆ ರೆಡಿಯಾಗಿ ಈ ವ್ಯಕ್ತಿ ರೀ, ಮತ್ತೆ ಇವ್ರು ತಿಳ್ಕೊಬೇಡ್ರಿ ಪಾಪ ಇವರಿಂದ ಇಲ್ಲ
ಅಲ್ಲ, ನಾ ಬೇರೆ ಅವ್ರು ಬೇರೆ ಏನ?
ಅಲ್ಲ, ಇವ್ರು ಇವತ್ತು ಫಸ್ಟ್ ಟೈಮ್ ಬಂದ್ರ, ನಾವ್ ಎರಡ್ ಸತಿ ಬರೋದು.
ಅಂದ್ರೆ ನಮಗೆ ನಾಚಿಕೆ ಇಲ್ಲನ್ರಿ.
ನಾ ಒಂದೊಂದ್ ಬಂದೆ, ನನಗ ಅಲ್ಲಿ ಉಳ್ದಿತ್ತು, ನನಗ ನೋಡಕ್ ಆಗ್ಲಿಲ್ಲ.
ಹಾ,
ಅದು ಹಾಳಾಗದ.
ಹಾಳಾಗ್ತಾರ ಉದ್ದೇಶಕ್ಕೆ.
ಆದ್ರೆ ಇವತ್ತು ನಾವ್ ಒಂದ್ ಕಲ್ತೆ ಸರ್, ಏನಂದ್ರ ಯಾವುದೇ ವ್ಯಕ್ತಿ ಊಟ ಮಾಡೋ ಟೈಮ್ದಾಗ ಸುಮ್ ಕುಂದಿರ್ಬೇಕು, ಉಳಿತಂದ್ರ ಮಾತ್ರ ಉಣ್ಬೇಕಂತ ನೀವು ಹೇಳ್ಕೊಟ್ರಿ ಇವತ್ತ.
ಅದು ಪ್ರತಿ ಸಲ ಆ ಸೀನ್ ರಿಪೀಟ್ ಆಗಲ್ಲ. ಫಸ್ಟಿಗೆ ನಾವು ಕುಂದ್ರ ಸಾಧ್ಯತೆನೂ ಇರ್ತಾವ.
ಹಾ ರೀ, ಹಾ
ಹಾ, ಸಿಗ್ನಲ್ ಕೊಟ್ರು ದೊಡ್ಡಣ್ಣ.
ಆ ದೊಡ್ಡಣ್ಣ ನಡ್ರಿ ಹೋಗ್.
ಫೈನಲ್ ಆಗಿ ಹೊಂಟಿವಿ. Thanks ರೀ ಮಹೇಶ್ ಅಣ್ಣವ್ರ, thanks ರೀ,
thanks thanks
ನಾಳೆ
thanks.
ಅಣ್ಣ. ಹಂಗೆ ತಪ್ಪು ತಿಳ್ಕೊಬೇಡ್ರಿ, ಬರ್ರಿ ನಾಳೆ ಊಟಕ್ಕೆ.
ಒಂದು ಅನ್ನದ ಅಗಳ ಮೇಲೆ ಅವ್ರವ್ರ ಹೆಸರ ಬರ್ದಿರ್ತೈತಿ.
ಏನ್ ಇದು
ಇವತ್ತಿನ ದಿವಸ
ಅಲ್ಲ, ಸುಮ್ ಲುಂಗಿ
ಈ ಒಂದು ಅನ್ನ ದಾಸೋಹ ಈ ಒಂದು
ಸದಾ ಹಿಂಗೆ ನಡೀಲಿ.
ಸದಾ ಹಿಂಗೆ ನಡೀಲಿ. ಇವರ ಮನೆತನ ಏನು ಈ ಕುಂಬಾರ ಮನೆತನ ಇದೆಯಲ್ಲ, ಇವರು ಸೂರ್ಯ ಚಂದ್ರ ಇರೋವರೆಗೂ ಇವರ ಮನೆಯಲ್ಲಿ ರಾಶಿ ರಾಶಿ ಅನಾಜ್ ಏನ್ ನಾವು ಕರಿತೀವಿ ದವಸ ಧಾನ್ಯಗಳನ್ನು ನಿರಂತರವಾಗಿ ಹಂಗೆ ಇರ್ಬೇಕು.
ದವಸ ಧಾನ್ಯ.
ಹಂಗ ಕೋಟ್ಯಾಂತರ ಮಂದಿಗೆ ಅವರು ಒಂದು ಅನ್ನ ಹಾಕುವಂಗ ಅವ್ರು ಮೆಳಿಲಿ ಅಂತೇಳಿ ಆ ಗಣಪತಿಗೆ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಹೌದು.
ಇಲ್ಲ, ಈ ಒಂದು ಮಾತು ತಗೊಂಡ್ ನೀವು ಈಗ ನಾನು ಕುಂಬಾರ್ ಫ್ಯಾಮಿಲಿ ಅಂತಂದೆ, ಇದಕ್ಕೆ ಇನ್ನೊಂದು ಫ್ಯಾಮಿಲಿ ನೀವು ಹೆಸರು ಚೇಂಜ್ ಮಾಡ್ಕೊಂಡು ನೀವು ಸ್ಟೇಟಸ್ ಇಟ್ಕೋಬಹುದು, ನಮ್ದೇನು ಅಭ್ಯಂತರ ಇಲ್ಲ.
ಹಾ.
ಒಳ್ಳೆ ಮ್ಯೂಸಿಕ್ ಹಾಕ್ರಿ, ದಯವಿಟ್ಟು ನನಗೆ ಕ್ರೆಡಿಟ್ಸ್ ಕೊಡ್ರಿ, ನಂದು ಹೆಸರು ಹಾಕ್ರಿ ತಳಗ, ನನಗೂ ಜನ ಫಾಲೋ ಮಾಡ್ತಾರ.
ಜೋಶಿ ಕ್ರಿಯೇಷನ್ ಐತಿ, ಇವ್ರದ್ದು ಒಂದ್ ಸ್ವಲ್ಪ ಹಾಕ್ರಿ.
ಇವ್ರು ಹಾಕ್ರಿ, ಇವರು ಗುದುಮುರಿ ಅಂತ ಇವ್ರದೊಂದು ಚಾನಲ್ ಐತಿ, ಇವ್ರದ್ದು ಹಾಕ್ರಿ. ಒಳ ಒಪ್ಪಂದ ಅಂತ ಅವ್ರದೊಂದ್ ಐತಿ.
ಅದು ಮಾನಿಟೈಸ್ ಅದಕ್ಕೆ ರಾಣಿಗೆ ಅನ್ಸುತ್ತೆ ನನಗೆ. ಇವ್ರು ವಿಡಿಯೋ ಮಾಡೋದು ನೋಡಿ, ಅದು ಮಾನಿಟೈಸ್ ಯಾಕಾಗ್ಯದ?
ಆ ಆ ತಂದಾನಿ ತಾನೇ ತಾನೇ ತಂದಾನು. ನಮ್ಮ ಹಿತೈಷಿಗಳು ನೋಡ್ರಿ, ಒಳಗೊಳಗೆ ನನ್ನ ಮಾನಿಟೈಸರ್ ಆನಾಗೈತ ಖುಷಿ ಆದ್ರ ಇವ್ರು ಯಾಕರೆ ಆಗ್ಯದತ್ತಲ್ಲ ಆತರ.
ಗುಡ್ ನೈಟ್. ಆಲಿಲ್ರಿ. ಯಶಸ್ವಿಯಾಗಿ ಇದು ಊಟದೊಂದು ಬಿಟ್ರೆ ಎಲ್ಲ ಕೆಲಸ ಚಲೋ ಆಯ್ತು.
ಹೆಂಗ್ರ?
ಇದು ವಿಡಿಯೋ ಮಾಡೋದು ನೋಡಿ ಇವ್ರಿಗೆ ಮಾನಿಟೈಸ್ ಯಾಕಾಗ್ಯದಪ್ಪ ಅನ್ನೋದು ಅನಿಸ್ತದೆ ನಿಮಗೆ.
ಊಟದೊಂದ್ ಬಿಟ್ಟು ಎಲ್ಲ ಕೆಲ್ಸ ಚಲೋ ಆಯ್ತು.
ಸರಿ.
ಏ
ಎಲ್ಲ ಬಾಳ ಕಷ್ಟದಾಗ ಬಂದಾರ
ಅದಾಗ ಹಂಗೆ ಮಾಡಿ ನೀವು.
ಯಾರು ಬಿಡ್ತಾರ?
ಆಕ್ಚುಲಿ, ಬಾಳ ಕಷ್ಟದಾಗ ಇಲ್ಲ, ಬಾಳ ಕಷ್ಟದಾಗ ಬಂದಾರ.
ಅಣ್ಣ ಅಂದ್ರೆ ನಿನ್ನೆ ಅಣ್ಣ. ಫೈನಲಿ ಊಟ ಆಯ್ತು, ಗಣಪತಿ ನೋಡಿದೆವು, ಮನೆಗೆ ಹೊಂಟಿವಿ. ವಿಡಿಯೋನ ಇಲ್ಲಿಗೆ ಮುಗಿಸಾಕತ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ದಯವಿಟ್ಟು ಶೇರ್ ಮಾಡ್ರಿ. Thank you so much.